ಎಲ್ಲಿಂದ ಬರ್ತಾ ಇದ್ದೀರಾ?
ಹೆಗ್ನಳ್ಳಿಯಿಂದ ಹೆಗ್ನಳ್ಳಿಯಿಂದ ಬರ್ತಾ ಇದ್ದೀವಿ.
ಹೆಗ್ನಳ್ಳಿ. ಏನ್ ಹೆಸರು? ಕ್ಯಾ ನಾಮ್ ಬ್ರದರ್? ಹಾ, ಫ್ರೆಂಡ್ ಮಾಮು. ಆಯ್ತು ಸರ್, ಬನ್ನಿ. ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಏನ್ ಹೆಸರು ಅಂತ ಏನಾರು ಐಡಿಯಾ ಇದೆಯಾ?
ಅಲ್ಲಿ ಎಲ್ಲಾರು ಇಲ್ಲಿ ಇಲ್ಲಿ ಅಂತಾರೆ ಅಷ್ಟೇ.
ಇಲ್ಲಿ ಅಂದ್ರೆ
ಅದು ಸುಮ್ಮನೆ
ಸುಮ್ಮನೆ ಹಂಗೆ ಕೂಗೋದು,
ಹ ಮಾಮು ಅಜ.
ಅದು ಇಲ್ಲಿ ಅಂದ್ರೆ ನೋಡ್ತೀನಿ.
ಹ ಶೂ.
ನಿಕಲ್ ನಿಕಲ್
ಹ್ಮ್
ನಾವು ಮಾತಾಡಿದ್ರೆ ಹಿಂದಿಯಲ್ಲಿ ಗೊತ್ತಾಗುತ್ತೆ ಅವನಿಗೆ.
ಹಾ ಹಾ ಹಾ
ಸ್ವಲ್ಪ ಮಾತಾಡೋ ಗೊತ್ತಾಗುತ್ತೆ.
ಹ್ಮ್ ಹೇಳ್ಕೊ, ಪ್ಯಾಂಟ್ ಹೇಳ್ಕೊ, ಪ್ಯಾಂಟ್ ಹೇಳ್ಕೊ
ಏ ಪ್ಯಾಂಟ್ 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 ಪ್ಯಾಂಟ್
ಮಾಮು. ಹಾ, ಮಾತು ಬರಲ್ವಾ?
ಇಲ್ಲ, ಬರಲ್ಲ.
ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವರು ಯಗ್ನಳ್ಳಿ ಕ್ರಾಸಲ್ಲಿ ಸಿಕ್ಕಿರ್ತಾರೆ. ಇವರು ಯಾರು ಏನು ಅಂತ ಸರಿಯಾಗಿ ಗೊತ್ತಿಲ್ಲ, ಸರಿಯಾಗಿ ಮಾತ್ ಮಾತಲ್ಲ ಮಾತೇ ಬರ್ತಾ ಇಲ್ಲ. ಕೂತ್ಕೊಳ್ರಣ, ಇನ್ನೊಂದು ಚೇರ್ ತಗೊಳ್ಳಿ, ಕೂತ್ಕೊಳ್ರಣ ಹಂಗೆ. ಮೇಡಮ್ ಬನ್ರಿ ಇಲ್ಲಿ. ಎಲ್ಲಿ ಸಿಕ್ಕಿದಣ ಇವರು?
ಇವ್ರು ಹೆಗ್ನಳ್ಳಿಯಲ್ಲಿ ಇರೋದಣ್ಣ.
ಇಲ್ಲಿ Hegganahalli, Peenya second stage, Hegganahalli, Andrahalli main road, Jamia Masjid ಹತ್ರ ಇದ್ದ.
ಹಾ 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 ಹಾ
ಅದು ಕಸ ಫೀಲ್ಡಲ್ಲಿ ಅಲ್ಲಿ ಓಡಾಡ್ಕೊಂಡು ಎಲ್ಲಿ ಎಲ್ಲಿ ಮಾಡ್ಕೊಂಡು ಅಲ್ಲಿದ್ದ.
ಹಾ ಎಷ್ಟು ದಿವಸದಿಂದ ಇದಾರಣ್ಣ ಅಲ್ಲಿ?
ಒಂದು ಐದು ಆರು ವರ್ಷದಿಂದ ಇದ್ದಾರೆ.
ಐದಾರು ವರ್ಷದಿಂದ.
ಹ್ಮ್ ಯಾರು ಏನು ಗೊತ್ತಿಲ್ಲ ಯಾರು.
ಹಾ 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 ಯಾರು ಏನು ಗೊತ್ತೇ ಇಲ್ಲ. ಇವಾಗ ಕೊಡಿ ಅಣ್ಣ, ಯಾವ ಸ್ಟೇಷನ್ಗೆ ಇದ್ ಮಾಡಿದ್ರಿ?
ಈ ರಾಜ್ಗೋಪಾಲ್ ನಗರ ಸ್ಟೇಷನ್.
ರಾಜಗೋಪಾಲ್. ಆ ಸ್ನೇಹಿತರೆ, ಇವರು ಯಗ್ನಳ್ಳಿ ಹತ್ರ ಒಂದು ಆರು ವರ್ಷಗಳಿಂದ ಓಡಾಡ್ತಾ ಇರ್ತಾರಂತೆ. ಬರೀ ಫುಟ್ಪಾತ್ ಅಲ್ಲಿ ಮಲಗೋದು ಇದೇ ಕೆಲ್ಸ. ಆಮೇಲೆ ಇವ್ರಿಗೆ ವಾರಸ್ದಾರ್ ಯಾರಿದಾರೋ ಏನೋ ಸರಿಯಾಗಿ ಗೊತ್ತಿಲ್ಲ. ಪಾಪ ಅಣ್ಣಂದ್ರು ಆ, ಎಲ್ಲ ಸೇರಿ ಒಂದು ಒಂದು ಆ, ಎಲ್ಲ ಸೇರಿ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಅಲ್ಲಿಂದ ಪಾಪ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿರ್ತಾರೆ. ಅಣ್ಣ ಮಾತಾಡಕ್ ಬರುತ್ತಾ?
ಬರಲ್ಲ ಅಣ್ಣ, ಮಾತಾಡಕ್ ಬರಲ್ಲ.
ಹಾ, ಏನು ಈಗ ನಾವು ಬರೆಯೋದಕ್ಕೆ ಕೊಟ್ರು ಏನು ರಿಯಾಕ್ಟ್ ಇಲ್ಲ.
ಇಲ್ಲ,
ಹಿಂದಿಯಲ್ಲಿ ಏನೋ ಬರೀತಾರೆ ಅವರು, ನಮ್ಗೆ ಅರ್ಥ ಆಗಲ್ಲ.
ಹಾ ಹಾ ಯಾವ ಊರು ಭಯ್ಯ?
ಅವನಿನ್ನ ಏನೋ ಬರೀತಾನ, ಅವನಿಗೆ ಗೊತ್ತಿಲ್ಲ.
ಕಿದರ್ ಗಾವ್ ಗಾವ್.
ಅವ್ನು ಏನು ಹೇಳ್ತಾನೋ ಗೊತ್ತಾಗ್ತಾ ಇಲ್ಲ ಬಿಡಿ.
ಆ ಸ್ನೇಹಿತರೆ, ಇವ್ರು ಯಾರು ಏನಂತ ಗೊತ್ತಿಲ್ಲ. ನನಗ ಅನಿಸಿದ ಪ್ರಕಾರ ಅವ್ರು ಬರೆಯೋದ್ನೆಲ್ಲ ನೋಡಿದ್ಮೇಲೆ ಹೇಳ್ತಿರೋದು ಅಸ್ಸಾಂ ಮೂಲದವರು ಅಂತ ಅನ್ನಿಸ್ತಾ ಇದೆ.
ಹೌದು
ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಅವ್ರಿಗೆ ಮಾತು ಬರೋದಿಲ್ಲ, ಸರಿಯಾಗಿ ನಾವ್ ಏನ್ ಹೇಳ್ತೀವಿ ಯಾವುದೇ ತರದ ರಿಯಾಕ್ಟ್ ಇಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರ ವಾರಸ್ದಾರರು ಪಾಪ ಏನಾದ್ರೂ ಹುಡುಕ್ತಾ ಇದ್ರೆ, ಕಂಪ್ಲೇಂಟ್ ಆಗಿರುತ್ತೆ, ಕಳ್ಕೊಂಡು ಇವ್ರನ್ನ ಏನಾದ್ರೂ ಹುಡುಕಾಟ ನಡೆಸ್ತಾ ಇದ್ರೆ ಸಿಗ್ತಾರೆ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ರು ಕೂಡ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಸರ್, ಶೇರ್ ಮಾಡಿದ್ರೆ ಒಳ್ಳೇದು.
ಶೇರ್ ಮಾಡಿ.
ಅವ್ರ ಮನೆಯವರು ಬಂದು ಅವ್ರು
ಇಲ್ಲಿ
ಕರ್ಕೊಂಡು ಹೋದ್ರೆ ನಮಗೂ ಒಳ್ಳೇದು.
ಕರ್ಕೊಂಡು ಹೋದ್ರೆ ಅವ್ರ ಮನೆಯಲ್ಲಿ ಸೇರ್ಕೊಂಡು ಚೆನ್ನಾಗಿರುತ್ತೆ.
ಯಾರೋ ಒಬ್ರು ಒಬ್ರು
ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ. ಅವ್ರ ವಾರಿಸ್ದಾರ ಯಾರಿದಾರ ಅವ್ರು ಹುಡ್ಕೊಂಡ್ ಬರ್ರಿ, ಇಲ್ಲಿ ಇದು ಮಾಡಿ ಅವನಿಗೆ ಕರ್ಕೊಂಡು ಹೋಗಿ ದಯವಿಟ್ಟು. ಐದಾರು ವರ್ಷದಿಂದ ಹೆಗ್ನಳ್ಳಿಯಲ್ಲಿ ಸುತ್ತಾಡ್ಕೊಂಡಿದ್ರು.
ಹ್ಮ್
ಆ ಎಲ್ಲಿಂದ ಬಂದ್ರೋ ಏನಿದೆಯೋ ಗೊತ್ತಿಲ್ಲ. ಊಟಗಂತೂ ಅವ್ನಿಗೆ ಏನು ಪ್ರಾಬ್ಲಮ್ ಇಲ್ಲ, ಮಲ್ಕೊಳ್ಳೋಕ್ಕೆ ಅವರು ಒಂದು ಫುಟ್ಪಾತಲ್ಲಿ ಎಲ್ಲ ಮಲಗ್ತಿದ್ರು.
ಎಲ್ಲೆಲ್ಲಿ ಮಲಗ್ತಾ ಇದ್ರು ಅಣ್ಣ?
ಪೀಣ್ಯ ಪೀಣ್ಯ ಸೆಕೆಂಡ್ ಸೈಜ್ ಹೆಗ್ನಳ್ಳಿ ಹೆಗ್ನಳ್ಳಿ ಕ್ರಾಸು ಅಲ್ಲೆಲ್ಲ ಮನಿಕಂತ ಇದ್ದಾರೆ.
ಅದಕ್ಕೋಸ್ಕರ ಅವ್ರ ವಾರಿಸ್ದಾರು ಅವ್ರ ಅಪ್ಪ ಅಮ್ಮನೋ ಅಣ್ಣನೋ ಅಕ್ಕನೋ ಯಾರನೋ ಬಂದು ಎಲ್ಲ ನೋಡಿ ಇವ್ರು ಕರ್ಕೊಂಡು ಹೋದ್ರೆ ಸಾಕು, ಅವ್ರ ಮನೆಯಲ್ಲಿ ಇದ್ರೆ ಸಾಕು.
ಹೌದು, ನೀವು ಇಷ್ಟು ಒಳ್ಳೆ ಕೆಲಸ ಮಾಡಿದ್ರ, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ.
ದೇವರಿದ್ದಾನೆ ನೋಡೋಣ.
ಏನ್ ಹೇಳಕ್ ಇಷ್ಟಪಡ್ತೀರಾ ಆಶ್ರಮದ ಬಗ್ಗೆ?
ತುಂಬಾ ಒಳ್ಳೇದು.
ನಾವು ನಾವು ನೋಡಿದ್ದೀರಿ, ನಾವು ಕೇಳಿದ್ದೀರಿ, ಫೇಸ್ಬುಕ್ಕಲ್ಲೂ ನೋಡಿದ್ದೀರಿ, ಅದಕ್ಕೆ ನಾವು ಇಲ್ಲವರೆಗೂ ಬಂದಿದ್ದೀರಿ.
Thank you ಅಣ್ಣ.
ಇಲ್ಲಿ ಚೆನ್ನಾಗಿದೆ, ನಮ್ಮಂಥವ್ರು ಇಲ್ಲಿ ಯಾರಿಗನ ಇರಲಿ ಸಪೋರ್ಟ್ ಇದೆ ಬಡವ್ರಿಗೆ ಅಂತ. ಯಾರ ಕಳ್ದೋಗ್ಬಿಟ್ರು ಏನು ಬೈ ಮಿಸ್ಟೇಕ್ ಮೆಂಟಲಿಟಿ ಇಲ್ಲಿ ಕರ್ಕೊಂಬಂದ್ರೆ ಅವರು ಅವ್ರವ್ರ ಮನೆಗೆ ಅವ್ರು ಸೇರ್ತಾರಂತ ನಾವು ಕರ್ಕೊಂಬಂದಿದ್ದೀವಿ.
Thank you sir, thank you. ಆದ್ರೆ ಜನ ಎಲ್ಲ ವಿಡಿಯೋ ಶೇರ್ ಮಾಡಬೇಕು.
ಹೌದು,
ಶೇರ್ ಮಾಡಿದ್ರೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ.
ಮಾಡ್ತೀವಿ,
ಹೌದು,
ಸೊ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಇಂಥವ್ರಿಗೆ ಬಿಡಬಾರ್ದು. ಏನೋ ಒಂದು ಗಾಡಿಗೆ ಸಿಕ್ಕಾಕೊಂಡ್ರು, ಏನೇ ಒಂದು ಸಿಕ್ಕಾಕೊಂಡ್ರು ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಇಲ್ಲಿ ಹೆಸರು ಕೇಳಿದ್ವು, ತುಂಬ ಒಳ್ಳೇದು. ಹೋಯ್ತಾ ಬರ್ತಾ ನೋಡ್ತಾ ಇರ್ತೀವಿ, ಜನಕ್ಕೆ ಹೆಲ್ಪ್ ಆಗಿದೆ. ಅದರಿಂದ ಇಲ್ಲಿ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿದ್ವು, ಸರ್ ಇಲ್ಲೇ ತಗೊಂಡೋಗಿ ಬಿಡ್ತೀವಿ ಅಂತ. ಅವರು ಆಯ್ತು ತಗೊಂಡೋಗಿ ಅಂತ ಅವರು ರಿಕ್ವೆಸ್ಟ್ ಮಾಡಿ ಕಳ್ಸಿದ್ರು.
ಸರಿ ಸರ್, ದೇವ್ರು ಒಳ್ಳೇದ್ ಮಾಡ್ಲಿ, ಪುಣ್ಯದ ಕೆಲಸ ಮಾಡಿದ್ರ.
Thank you sir.
ನಮ್ಮ ashrama ಹೇಗಿದೆ ಸರ್?
ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಕೇಳಿದ್ರೇ.
ಸರ್, ನಾವು ತುಂಬಾ ನೋಡ್ತಾ ಇರ್ತೀವಿ.
ನಾವು ಬರ್ತಾ ಇರ್ತೀರಿ, ಹೋಗ್ತಾ ಇರ್ತೀರಿ.
ನಾವು ನೋಡ್ತಾ ಇರ್ತೀವಿ.
ಒಂದೊಂದ್ಸಲ ನೋಡ್ಬಿಟ್ಟು ಕಣ್ಣಲ್ಲಿ ನಿಮ್ ನೋಡ್ಬಿಡ್ತಾನೆ, ಒಬ್ರು ಈ ತರ ಮಾಡ್ತಾವ್ರಲ್ಲ, ದೇವ್ರು ಚೆನ್ನಾಗಿ ಇಕ್ಲಿ ಅಂತ. ನಮ್ಮ ಮಸೀದಿಯಲ್ಲಾದ ಅದೇ ಕೇಳೋದು ನಾವು, ಇವ್ರಿಗೆ ಚೆನ್ನಾಗಿ ಧೈರ್ಯ ಕೊಡ್ಲಿ, ಶಕ್ತಿ ಕೊಡ್ಲಿ, ಚೆನ್ನಾಗಿ ಮಡಗ್ಲಿ ಅಂತ ಅದೇ ಕೇಳೋದು ನಾವು.
ಹಾ ಹಾ ಹಾ
ಇನ್ನು ಯಾವ್ದು ನಾವು ಕೇಳಲ್ಲ ಅಷ್ಟೇ, ಇನ್ನೇನು ಕೇಳೋದು ಇನ್ನೇನಿಲ್ಲ.
thank you sir, thank you. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಪಾಪ ಯಾರೋ ಏನೋ ಗೊತ್ತಿಲ್ಲ, ನೀವೇನಾದ್ರೂ ಈ ವಿಡಿಯೋನ ಶೇರ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಏನು ವಿಡಿಯೋ ಪ್ರಚಾರ ಮಾಡಿ ನನಗೇನು ಆಗ್ಬೇಕಾಗಿದ್ದಿಲ್ಲ, ಅದರಿಂದ ಬರೋ ಬೆನಿಫಿಟ್ಸು ನನಗೇನು ಇಲ್ಲ. ಒಂದು ಜೀವನ ಅವ್ರ ಮನೆಗೆ ತಲುಪಿಸೋ ಪ್ರಯತ್ನ, ನೀವೆಲ್ಲರೂ ಕೈ ಜೋಡಿಸಿ ತಪ್ಪದೆ ಈ ವಿಡಿಯೋನ ಮತ್ತೊಬ್ರಿಗೆ ತಲುಪಿಸಿ. ಯಾಕಂದ್ರೆ ಅವ್ರ ಕಡೆಯಿಂದ ಯಾವುದೇ ತರದ ಮಾಹಿತಿಗಳನ್ನ ತಗೊಳಕ್ ಆಗಲ್ಲ, ಯಾಕಂದ್ರೆ ಅವ್ರು ಏನು ರಿಯಾಕ್ಟ್ ಮಾಡ್ತಾ ಇಲ್ಲ, ಏನು ಮಾತಾಡ್ತಾ ಇಲ್ಲ. ಹಂಗಾಗಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ಹಾಗೆ ನಿಮ್ಮೆಲ್ರಿಗೂ ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ ಸರ್. ಒಳ್ಳೆ ಕೆಲಸ ಮಾಡಿದ್ರ, ಕಷ್ಟದಲ್ಲಿರೋರ್ಗೆ ಎಲ್ಲರೂ ಈ ತರ ಸಹಾಯ ಮಾಡ್ತಾ ಹೋದ್ರೆ ರೋಡಲ್ಲಿ ಒಬ್ರು ಮಲ್ಗಲ್ಲ sir.
ತುಂಬ thanks.
Thank you sir.
ಹಾ, ಯಾರೇ ಕಂಡ್ರು ಕರ್ಕೊ ಬನ್ನಿ ಸರ್. ಇಪ್ಪತ್ನಾಲ್ಕು ಗಂಟೆ ನಮ್ಮ ashrama ತೆಗ್ದಿರುತ್ತೆ. ಆದ್ರೆ ಪೊಲೀಸ್ ಲೆಟರ್ ಇರ್ಬೇಕು.
ಸರಿ.
ಪೊಲೀಸ್ ಲೆಟರ್ ಇಲ್ಲ ಅಂದ್ರೆ ಯಾರಿಗೂ ಅವಕಾಶ ಮಾಡ್ಕೊಡಲ್ಲ sir. Thank you sir, thank you.
Hero hero
Hmm
ಇದಾರೆ. ಹ್ಮ್
hmm hmm
Photo select.
ಹೇಗಿದ್ದಾರೆ ಸರ್ ಇವಾಗ?
ಚೆನ್ನಾಗಿದ್ದಾರೆ ಸರ್,
ಚೆನ್ನಾಗಿದ್ದಾರೆ.
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು ಸರ್.
ಚೆನ್ನಾಗಿದ್ದಾರೆ. ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು.
ಚೆನ್ನಾಗಿರೋ ಸಾಕು.
ಚೆನ್ನಾಗಿದ್ರೆ ಸಾಕಣ.
ಚೆನ್ನಾಗಿರ್ತಾರೆ. ಓಡೋಗ್ದಿದ್ರೆ ಸಾಕು ನನಗೆ,
ಎಲ್ಲೂ ಹೋಗಲ್ಲ, ನೋಡ್ಕೊಳ್ಳಿ ಸ್ವಲ್ಪ ಸ್ವಲ್ಪ ನೋಡ್ಕೊಳ್ಳಿ ಅಷ್ಟೇ.
ಗೇಟಿಂದ ಓಡೋದಿದ್ರೆ ಸಾಕು ನನಗೆ. ಆಯ್ತು ಸ್ನೇಹಿತರೆ, ಈಗ ತಾನೇ ಮಾನಸಿಕ ಅಸ್ವಸ್ಥ ಜೊತೆಗೆ ಮಾತು ಬರೋದಿಲ್ಲ ಈ ವ್ಯಕ್ತಿನ ಕರ್ಕೊಂಡ್ ಬಂದಿದ್ರು.
ಚೆನ್ನಾಗಿರ್ತಾರೆ.
ಕಣ್ಣು ಮುಂದೆನೆ ಎರಡು ನಿಮಿಷದಲ್ಲಿ ನೀಟಾಗಿ ಅವ್ನು ಸ್ನಾನ ಮಾಡಿಸಿ ರೆಡಿ ಮಾಡಿಸಿದಾಯ್ತು. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಅವ್ರ ಮನೆಗೆ ತಲುಪಿಸೋದಕ್ಕೆ ಸಹಾಯ ಮಾಡಿ. ಶೇರ್ ಮಾಡಿ ಅಂತ ಹೇಳಿ, ಶೇರ್ ಕರೋ ಬೋಲೋ.
ಶೇರ್ ಮಾಡು.
ಹ್ಮ್ ಹಾ ಸ್ಮೈಲ್.
ಡಿಲೀಟು.
ನಾವೆಲ್ಲಾರ ಮಾಡಿದ್ರು ಮೇಯ್ಕೊಬತ್ತವೆ ಆ ಕೆರೆ ಸೈಡಿನಲ್ಲಿ ಕಟ್ಟೋದಾಗ.
ಜನಗಳ ಆಳ್ತು.
ನಾಡಗೀತೆ.
kannada ಆಳ್ತರು. ಬಸ್ ಬಿಡಿ.
ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಶೇರ್ ಮಾಡಿ. ಪಾಪ ಅವ್ರ ಭಾಷೆಯಲ್ಲಿ ಅವ್ರು ಏನೋ ಹೇಳ್ತಾ ಇದಾರೆ, ನಮ್ಗಂತೂ ಏನೂ ಅರ್ಥ ಆಗಿಲ್ಲ. ಆ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ, ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ. ಅವ್ರ ಮನೆಗೆ ತಲುಪಿಸ್ಬೇಕಂತ ನಾವೆಲ್ಲ ಇಲ್ಲಿಗೆ ತೊಗೊಂಬಂದಿದ್ದೀರಿ. ಅವ್ರ ನೆಂಟರು, ರಿಲೇಟಿವ್ಸ್ ಯಾರನ್ನ ಇರಲಿ, ಇಲ್ಲಿ ಬಂದು ನೋಡ್ಕೊಂಡು ಅವ್ರ ಮನೆಗೆ ಕರ್ಕೊಂಡು ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ.
Thank you. ಹ್ಮ್.